ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಶ್ವನಾಥ್ ಎಂಬತಕ್ಕಂಥವ್ರು ಕಮೆಂಟ್ ಮಾಡಿದ್ದಾರೆ, ಹಳೆಯ ಕರ್ಮಗಳನ್ನು ತೊಳೆದುಕೊಳ್ತಕ್ಕಂಥದ್ದು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ವಿಡಿಯೋದ ವಿಷಯ ಇರಲಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ತಮಗಾಗ್ತಕ್ಕಂಥ ಅನುಕೂಲ ಅಭಿಪ್ರಾಯಗಳ ಬಗ್ಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಯಂತ್ರ ಮಂತ್ರತಂತ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗಗಳು ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು, ಹಸ್ತಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಜೀವನದಲ್ಲಿದ್ದರೆ ಇವುಗಳಲ್ಲಿ ಯಾವುದಾದ್ರೂ ಪರಿಶೀಲನೆ ಮಾಡಿಸಬೇಕು ಅನ್ನೋದಿದ್ರೆ, ಹಾಗೆಯೇ ಯಾವುದೇ ರೀತಿಯಾದಂಥ ಅಗೋಚರ ಸಮಸ್ಯೆಗಳು, ನಿಗೂಢ ಸಮಸ್ಯೆಗಳು, ಗೌಪ್ಯ ಸಮಸ್ಯೆಗಳು, ಶಾಪ ಪಾಪ, ಕುಟುಂಬದಲ್ಲಿ ಸಂಬಂಧಪಟ್ಟಂತೆ, ಮನೆಯಲ್ಲಿ ಸಮಸ್ಯೆ, ಜೀವನದ ಸಮಸ್ಯೆ, ಆರ್ಥಿಕ ಸಮಸ್ಯೆಗಳು, ಹಾಗೆಯೇ ಯಾವುದು ಹೆಸರು ಕೀರ್ತಿ ಪ್ರತಿಷ್ಠೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ತಮಗೆ ಇದ್ದಂಥ ಪಕ್ಷದಲ್ಲಿ, ಆತ್ಮಗಳ ಸಮಸ್ಯೆ, ವಾಮಾಚಾರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ 6364205078 ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ಬಳಸಿ ಯಾವುದೇ ರೀತಿಯಾದಂಥ ಆತ್ಮದ ಸಮಸ್ಯೆಗಳು, ಶಾಪ ಪಾಪ, ವಾಮಾಚಾರ ಇತ್ಯಾದಿ ಯಾವುದೇ ಸಮಸ್ಯೆಗಳಿರಲಿ, ಇದನ್ನು ಹಾಕೊಂಡ್ರೆ ಸಂಕೇತಗಳು ಗೊತ್ತಾಗ್ತವೆ, ಸ್ವಪ್ನಗಳು ಬೀಳ್ತವೆ, ದೈವದ ಒಂದು ಕನೆಕ್ಟಿವಿಟಿ ಆಗಲಿಕ್ಕೆ ಅನುಕೂಲ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡ್ರು ಯಾರು ಬೇಕಾದರೂ ಕೂಡ ಬಳಸ್ಬೋದು. ಆತ್ಮಗಳ ಸಮಸ್ಯೆನೇ ಇರಬೇಕಂತಿಲ್ಲ. ಮನೆಯಲ್ಲಿ ಶುದ್ಧ ಮತ್ತು ಪ್ರಗತಿ, ಆರ್ಥಿಕ ಅನುಕೂಲಕ್ಕೆ, ವ್ಯವಹಾರ ಚೆನ್ನಾಗಲು, ವಿದ್ಯಾಭ್ಯಾಸ ಚೆನ್ನಾಗಲು ಈ ಒಂದು ಧೂಪದ ಪೌಡ್ರನ್ನ ನೀವು ಬಳಸ್ಬೋದು. ವಾಮಾಚಾರ ಸಮಸ್ಯೆಗಳಿದ್ದರೆ ನಿಮ್ಗೆ ಯಾರಿಂದ ಸಮಸ್ಯೆ ಆಗ್ತಾ ಇದೆ ಗೊತ್ತಿದ್ದರೆ ಸಂಕಲ್ಪ ಮಾಡಿ ಹಾಕಿ, ಗೊತ್ತಿಲ್ಲದಿದ್ರೂ ಕೂಡ ಸಂಕಲ್ಪ ಮಾಡಿ ಹಾಕಿ. ಅಂತ ಸಂದರ್ಭದಲ್ಲಿ ನಿಮಗೆ ತೊಂದರೆ ಕೊಡ್ತಾ ಇದ್ರೆ, ಪೂರ್ವಜನ್ಮದ ಲೆಕ್ಕಾಚಾರ ಇಲ್ಲದೆ ತೊಂದರೆ ಕೊಡ್ತಾ ಇದ್ರೆ ಅದು ಎಲ್ಲ ಬೇಗ ಬೇಗ ನಿವಾರಣೆ ಆಗುತ್ತೆ. ಲೆಕ್ಕಾಚಾರ ಇದ್ದು ತೊಂದರೆ ಕೊಡ್ತಾ ಇದ್ರೆ ಅದರ ಪರಿಶೀಲನೆಗೂ ಕೂಡ ಮಾರ್ಗಗಳು ನಿಮಗೆ ಪ್ರಶಸ್ತ ಆಗ್ತವೆ, ಮಾರ್ಗಗಳು ಸಿಗ್ತವೆ. ಧ್ಯಾನದಲ್ಲಿ ಕೂಡ ಪ್ರಗತಿಯನ್ನು ಸಾಧಿಸಲು ಈ ಧೂಪದ ಪೌಡರನ್ನು ಬಳಸ್ಬೋದು. ಆ ಧ್ಯಾನಾಭ್ಯಾಸದ ಕೋಣೆಗಳಿಗೆ, ಮನೆಗಳಿಗೆ, ವಾಹನಗಳಿಗೆ, ಸುತ್ತಮುತ್ತಲ ವಾತಾವರಣಕ್ಕೆ ಈ ಧೂಪದ ಪೌಡರನ್ನು ಬಳಸ್ಬೋದು. ಇದನ್ನು ಬಳಸಿ ಕಾಸ್ಟ್ಲಿ ಅಂತ ಅಂತಾರೆ, ಆದರೆ ಒಂದು ಸಾರಿ ಆಸ್ಪತ್ರೆಗೆ ಹೋದರೆ ಲಕ್ಷಾಂತರ ರೂಪಾಯಿ ಕೂಡ ಅಮೌಂಟನ್ನು ಕಟ್ಟು, 10 ಲಕ್ಷ 20 ಲಕ್ಷ ಈ ರೀತಿ ಕಟ್ಟನು ಕೂಡ ಅಲ್ಲಿ ಏನೋ ಚಿಕಿತ್ಸೆ ಫಲಕಾರಿ ಆಗಲಿಲ್ಲ ಅಂದರೆ ಅದು ಹೆಣನೇ ತರಬೇಕು, ಮನುಷ್ಯನ ಆ ಹೆಣನ ವಾಪಸ್ ತರ್ತಕ್ಕಂಥದ್ದು. ಆದರೆ ಈ ಒಂದು ಧೂಪದ ಪೌಡರ್ ನೀವು ಬಳಸೋದ್ರಿಂದ ಇಡೀ ಕುಟುಂಬಕ್ಕೆ, ವ್ಯವಹಾರಗಳಿಗೆ, ಜೀವನಕ್ಕೆ ದೋಷ ಇತ್ಯಾದಿಗಳು, ಅಗೋಚರ ಸಮಸ್ಯೆಗಳು ಇಂಥದ್ದೆಲ್ಲ ಕೂಡ ಪರಿಹಾರ ಆಗಲಿಕ್ಕೆ ದಾರಿಯಾಗುತ್ತೆ. ಆದರೆ ಒಂದೇ ದಿನಕ್ಕೆ ಯಾವುದೂ ಆಗೋದಿಲ್ಲ, ನಿರಂತರ ನೀವು ಇದನ್ನು ಬಳಸಬೇಕಾಗುತ್ತೆ. ಆ ಪರಿಶೀಲನೆ ಮತ್ತು ಪರಿಹಾರ ಆಗೋದನ್ನು ನೀವೇ ಕೂಡ ನೋಡ್ಕೋಬೋದು, ಉದಾಹರಣೆ ಸಹಿತ ನಿಮಗೆ ಗೊತ್ತಾಗುತ್ತೆ. ಈ ರೀತಿಯಾಗಿ ಬಳಸಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಯಾರಿಗೆ ಆತ್ಮದ ಸಮಸ್ಯೆ ಇದೆ, ಆತ್ಮಗಳು ಅಂದರೆ ಅವುಗಳು ರೋಗಾಣುಗಳು, ಕೀಟಾಣುಗಳು, ಯಾವ್ಯಾವುದು ಕಾಯಿಲೆ ಹೇಳ್ತೇವೆ, ಕ್ಯಾನ್ಸರ್ ಅಂತ ಹೇಳ್ತೇವೆ, ಶುಗರ್ ಅಂತ ಹೇಳ್ತೇವೆ, ಏನೇನು ಕಾಯಿಲೆಗಳಿರ್ತವೆ ಅಂಥದ್ದು ಯಾವ್ಯಾವುದಾದ್ರೂ ಕಾಯಿಲೆ ಅದಕ್ಕಿಂತ ಹೆಚ್ಚಿನದಾಗಿ ಅಶುದ್ಧ ಇರೋ ಕಾರಣ ಅವುಗಳಲ್ಲಿ ಕೀಟಾಣು ಇರ್ತವೆ, ತುಂಬ ದೇಹಕ್ಕೆ ಹಾನಿಯಾಗುತ್ತೆ, ಅಂಗಾಂಗಗಳು ನಷ್ಟ ಆಗ್ತವೆ, ರಕ್ತ ಅಶುದ್ಧ ಆಗುತ್ತೆ, ಕಾಲು ಒಂದು ರೀತಿಯಾಗಿ ಹಿಂಗೆ ಬೊಕ್ಕೊಳ್ಳೋದು ಅಥವಾ ಕೈ ಬೊಕ್ಕೊಳ್ಳೋದು, ಒಳಗಡೆ ಜೀವ ಒಂದು ರೀತಿಯಾಗಿ ನಶ್ವರ ಆದಂಗೆ ಆಗ್ತಕ್ಕಂಥದ್ದು, ಮಿದುಳಿನ ನರಮಂಡಲಗಳು ಬಾಧೆಗಳು, ಈ ಥರದ್ದು ಬೇಕಾದಷ್ಟು ಸಮಸ್ಯೆಗಳಿರ್ತಾವೆ. ಅಂಥ ಸಮಸ್ಯೆಗಳ ನಿವಾರಣೆಗೆ ಈ ಆಯಿಲನ್ನು ಬಳಸಿ, ಔಷಧಿ ಅಂತ ಕೂಡಿದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ, ರಿಸಲ್ಟನ್ನು ನೀವೇ ನೋಡ್ಬೋದು. ಆದರೆ ಯಾವ ಕೀಟಾಣುಗಳಿರ್ತಾವೆ ಅದ್ರ ಮೂಲಕ ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ, ಮೈ ಕಡ್ತ, ಉರಿ, ತುರಿಕೆ, ಕಜ್ಜಿ ಈ ಥರದ್ದೆಲ್ಲ ಆಗುತ್ತೆ. ಅದು ನೆಗೆಟಿವಿಟಿಯಲ್ಲಿ ಇರೋ ಕಾರಣ ಅವು ಸಾಯ್ತಾ ಇರ್ತವೆ, ಇದಾಗ್ತಾ ಇರ್ತವೆ, ಅದಕ್ಕೆ ನಿಮ್ಗೆ ದೇಹದಲ್ಲಿ ಗೊತ್ತಾಗುತ್ತೆ, ದೇಹದಲ್ಲಿ ಇರೋದ್ರಿಂದ ಅದನ್ನು ನೀವು ಅನ್ಸಸ್ಕೋಬೇಕಾಗತ್ತೆ ಅಥವಾ ಅದನ್ನು ಅನುಭವಿಸ್ಕೊಂಡೇ ನೀವು ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂಥ ಸಮಸ್ಯೆಗಳಿದ್ದರೆ ಈಗ ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ, ಅವ್ರ ಮನೆಯಲ್ಲಿ ಹಾಕ್ಬೋದು. ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ, ಅಲ್ಲಿ ಹಾಕ್ಲಿಕ್ಕಾಗೋದಿಲ್ಲ, ಮನೆಯಲ್ಲಿ ಹಾಕ್ಬೋದು. ವ್ಯವಹಾರ ಸ್ಥಳಗಳಲ್ಲಿ ಹಾಕ್ಬೋದು, ಚೇಂಬರಲ್ಲೂ ಹಾಕ್ಬೋದು. ಈ ಒಂದು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ಸಂಕಲ್ಪ ಮಾಡಿ ಹಾಕೋದ್ರಿಂದ ಯಾವ್ಯಾವ ರೀತಿಯಾದಂಥ ಅನುಕೂಲಗಳಾಗ್ತವೆ ಅನ್ನೋದು ನೋಡಿ ನಿರಂತರ ಬಳಸಬೇಕು. ಒಂದೇ ದಿನಕ್ಕಾಗಿ ಚುಮಂತ್ರ ಕಳೆ ಪ್ರಪಂಚದಲ್ಲಿ ಆ ಥರ ಸಮಸ್ಯೆ ಬದಲಾಗ್ತಕ್ಕಂಥದ್ದು, ಪರಿಹಾರ ಆಗ್ತಕ್ಕಂಥದ್ದು ಯಾವುದೂ ಇಲ್ಲ ಕೂಡ. ಇದನ್ನು ನಿರಂತರವಾಗಿ ಕೂಡ ನೀವು ಬಳಸಬೇಕಾಗತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಪೂರ್ವಜನ್ಮದ ಕರ್ಮಗಳನ್ನು ತೊಳೆದುಕೊಳ್ತಕ್ಕಂಥದ್ದು ಹೇಗೆ? ಇದು ಒಬ್ಬರ ಬಗ್ಗೆ ಪೂರ್ವಜನ್ಮದ ಕರ್ಮಗಳನ್ನು ತೊಳೆದುಕೊಳ್ಳಿಕ್ಕೆ ಅಥವಾ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ತೊಳೆದುಕೊಳ್ಳಿಕ್ಕೆ ಅಥವಾ ಪೂರ್ವಜರು ಮಾಡಿರ್ತಕ್ಕಂಥ ಪಾಪ ಪುಣ್ಯಗಳೇನು ಸಮಸ್ಯೆ ಇಲ್ಲ, ಪಾಪಗಳೇನಾರು ಆಗಿದ್ರೆ, ಶಾಪಗಳೇನಾರು ಆಗಿದ್ರೆ ಅದನ್ನು ತೊಳಿತಕ್ಕಂಥದ್ದು ಹೇಗೆ? ಯಾಕೆಂತಂದರೆ ಯಾವ ಮಕ್ಕಳು ಹುಟ್ಟಿ ಮನೆಯಲ್ಲಿ ಬರ್ತಾರೆ ಅದು ಪೂರ್ವಜರ ಕಾರಣದಿಂದಾನೇ ಆಗಿರುತ್ತೆ. ದೇಹ ನಿಮಗೆ ಪ್ರಾಪ್ತಿಯಾಗಿರೋದಾಗಿರ್ಬೋದು, ದೇಹಕ್ಕೆ ಮನೆ ಪ್ರಾಪ್ತಿಯಾಗಿರ್ಬೋದು, ಅದಕ್ಕಿಂತ ಮಿಗಿಲಾಗಿ ತಂದೆ ತಾಯಿಗಳು ಕುಟುಂಬ ಪ್ರಾಪ್ತಿಯಾಗಿರ್ಬೋದು, ನಂತರದಲ್ಲಿ ಮನೆ ಆಗಿರ್ಬೋದು, ಆಸ್ತಿ ಆಗಿರ್ಬೋದು. ಒಂದು ವೇಳೆ ಅವ್ರೇನಾದ್ರು ಹೆಸರು ಕೀರ್ತಿ ಸಂಪಾದನೆ ಮಾಡಿದ್ರೆ ಇಂಥವ್ರ ಮಕ್ಕಳು ಮೊಮ್ಮಕ್ಕಳು ಅಂತ ಹೆಸರು ಕೀರ್ತಿ ನಿಮ್ಮ ಜೊತೆಗೆ ಬರೋದಾಗಿರ್ಬೋದು. ಎಲ್ಲವೂ ಕೂಡ ನೀವು ಬರಿಗೈಲಿ ಬರ್ತಕ್ಕಂಥದ್ದು, ಭೂಮಿಗೆ ಬಂದಿರ್ತೀರ, ಆ ಸಂದರ್ಭದಲ್ಲಿ ಏನೂ ತಂದಿರೋದಿಲ್ಲ. ಬಂದ ನಂತರದಲ್ಲಿ ಏನಾದರೂ ಲಭ್ಯ ಆಗುತ್ತೆ ಅಂದರೆ ಅವರು ಸಂಪಾದನೆ. ಹಾಗೆ ಅವ್ರಿಗೆ ಏನಾದರೂ ಶಾಪಗಳಾಗಿದ್ರೆ, ಮನುಷ್ಯ ಅಂದಮೇಲೆ ತಪ್ಪು ಮಾಡಿರ್ತಾರೆ, ಎಲ್ಲ ತಪ್ಪು ಒಪ್ಪು ಇತ್ಯಾದಿ ಇಂಥದ್ದೆಲ್ಲ ಕೂಡ ಇರ್ತವೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಅವ್ರುಗಳ ತಪ್ಪಾಗಿದ್ದರೆ, ಏನಾದರೂ ಶಾಪಗಳು ಆಗಿದ್ದರೆ, ಪರಿಪೂರ್ಣ ಆದರೆ ಮನುಷ್ಯ ಇಲ್ಲಿ ಭೂಮಿ ಮೇಲೆ ಹುಟ್ಟಲ್ಲ. ಈಗ ಪರಿಪೂರ್ಣ ಇಲ್ಲ, ಏನೋ ಒಂದು ತಪ್ಪಿರುತ್ತೆ, ಇನ್ನು ಜ್ಞಾನ ಜಾಗೃತಿ ಆಗಿರೋದೆಲ್ಲ ಇರ್ತಕ್ಕಂಥ ಜ್ಞಾನ ಮರ್ತಿರ್ತಾರೆ. ಈ ಕಾರಣದಿಂದ ಸಾಕಷ್ಟು ತಪ್ಪುಗಳ, ಅದೇ ಕಾರಣದಿಂದ ಏನೋ ಶಾಪ ಪಾಪಗಳ ಬಂದರೆ ಅದನ್ನೆಲ್ಲ ಕೂಡ ನಿವಾರಣೆ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಅಂಶಗಳನ್ನು ನೀವು ಗಮನಿಸಿ, ಹಲವು ವೀಡಿಯೋಗಳಲ್ಲಿ ಕೂಡ ಹೇಳಿದ್ದೇನೆ, ಇದರಲ್ಲಿ ಕೂಡ ಪುನಃ ಉಚ್ಚಾರಣೆಯನ್ನು ಮಾಡಿದ್ದೇನೆ. ಈಗ ಯಾರಿಗೆ ಸಂಬಂಧಪಟ್ಟಂತೆ ಪೂರ್ವಜನ್ಮದ ಕರ್ಮಗಳನ್ನು ತಿಳ್ಕೋಬೇಕು. ಈಗ ಒಬ್ಬ ಮಗ ಹುಟ್ಟಿರ್ತಾನೆ ಅಥವಾ ಮಗಳು ಹುಟ್ಟಿರ್ತಾಳೆ ಅಂತ ಅಂದರೆ ಪಿತೃಗಳಿಗೆ ಸಂಬಂಧಪಟ್ಟಂತೆ ಇದ್ದರೆ ಅವರು ಎಲ್ಲಿವರೆಗೂ ಸ್ವಸ್ಥ ಆರೋಗ್ಯಪೂರ್ಣವಾಗೋದಿಲ್ಲ ಅಲ್ಲಿವರೆಗೂ ಕೂಡ ನೀವು ಅನುಕೂಲವನ್ನು ಪಡೀಲಿಕ್ಕೆ, ನಿಮ್ಮ ಇಷ್ಟಾರ್ಥಗಳನ್ನು ನೆರವೇರಿಸ್ಕೊಳ್ಳಿಕ್ಕೆ ಕಷ್ಟ ಸಾಧ್ಯ ಇರುತ್ತೆ. ಕಾರಣ ಇಷ್ಟೇ, ನಿಮ್ಮ ಜನ್ಮದ ಉತ್ಪತ್ತಿಗೆ ಮೂಲ ಉದ್ದೇಶ ಅವರ ಸಮಸ್ಯೆಗಳ ನಿವಾರಣೆಯ ಜೊತೆ ಜೊತೆಗೆ ಅವರಿಗೆ ಕಲ್ಯಾಣವನ್ನು ಮಾಡ್ತಕ್ಕಂಥದ್ದಾಗಿರುತ್ತೆ. ಹಾಗಾದರೆ ನನ್ನ ಜೀವನ ಅಂತ ಏನಿಲ್ವ, ನಾನು ಅವರಿಗೆ ಸೇವೆ ಮಾಡೋದಕ್ಕೋಸ್ಕರ, ನನ್ನ ಪೂರ್ವಜರು ಅಂತ ಅವರಿಗೆ ಅನುಕೂಲ ಮಾಡೋದಕ್ಕೋಸ್ಕರ ಮಾತ್ರ ನಾನು ಹುಟ್ಟಿದ್ದೇನಾ ಅಂತ ಯಾವ ಜೀವ ಯೋಗ್ಯವಾಗಿರುತ್ತೆ ಅವರಿಂದಾನೇ ಒಂದು ಅನುಕೂಲವನ್ನು ಅಪೇಕ್ಷೆಯನ್ನು ಪಡ್ತಕ್ಕಂಥದ್ದು. ಕೇವಲ ಭೂಮಿ ಮೇಲೆ ನಾನು ಹುಟ್ಟಿದ್ದೇನೆ, ಆಹಾರ ತಿನ್ನಬೇಕು, ಬಟ್ಟೆ ಹಾಕೋಬೇಕು, ತಿರುಗಾಡಬೇಕು, ಶೋಕಿ ಮಾಡ್ಕೋಬೇಕು, ಹೆಂಡತಿ ಮಕ್ಕಳನ್ನು ಕಟ್ಕೋಬೇಕು, ಗಂಡ ಮಕ್ಕಳನ್ನು ಕಟ್ಕೋಬೇಕು, ಹಾಗೆ ಹೀಗೆ ತಿರುಗಬೇಕು ಅಂತಕ್ಕಂತಹ ಜೀವನ ಸಾಮಾನ್ಯವಾಗಿರುತ್ತೆ. ಈಗ ವಿಶೇಷವಾದಂಥ ಒಂದು ಉತ್ತಮವಾದಂಥ ಜವಾಬ್ದಾರಿಯನ್ನು ಹೊಂದಿ ಕಾರ್ಯವನ್ನು ಮಾಡಬೇಕಂದ್ರೆ ಅದು ಉತ್ತಮವಾದಂಥ ಜೀವ ಆಗಿರುತ್ತೆ. ಅದರಿಂದಾಗಿ ಅಂತಹ ಉತ್ತಮವಾದ ಜೀವಗಳಿಂದಾನೇ ಹಿರಿಯರು ಅಪೇಕ್ಷೆಯನ್ನು ಪಡ್ತಾರೆ, ಈ ಕುಟುಂಬದಲ್ಲಿ ಈ ಜೀವ ನಮ್ಮ ಮನೆಯಲ್ಲಿ ಹುಟ್ಟಲಿ, ಇದರಿಂದ ಅನುಕೂಲ ಆಗುತ್ತೆ, ಕಲ್ಯಾಣ ಆಗುತ್ತೆ ಎಂಬತಕ್ಕಂಥ ಬಯಕೆಯಿಂದ ನಿಮ್ಮ ಅಲ್ಲಿ ಆ ಮನೆಯಲ್ಲಿ ಹುಟ್ಟಲಿಕ್ಕೆ ಕಾರಣ ಇರ್ತಾರೆ. ಆ ಕಾರಣದಿಂದ ಅವರ ಸಮಸ್ಯೆಗಳನ್ನು ನಿವಾರಣೆ ಮಾಡ್ತಕ್ಕಂತಹ ನಿಮ್ಮ ಯೋಗ್ಯತೆ ಏನಿದೆ ಅದು ಜವಾಬ್ದಾರಿ, ನಿಮ್ಮ ಯೋಗ್ಯತೆಗೆ ಅದು ಜವಾಬ್ದಾರಿಯಾಗಿರುತ್ತೆ. ಆ ಕಾರಣದಿಂದ ಅಂಥ ಸಂದರ್ಭದಲ್ಲಿ ಅವ್ರು ಏನಿರ್ತಾರೆ, ನನ್ನ ಮಗ ಅಥವಾ ನನ್ನ ಮೊಮ್ಮಗಳು, ನನ್ನ ಮೊಮ್ಮಗ, ಮಗ, ಹೀಗೆ ಯಾರಿರ್ತಾರೆ, ಯಾರಿಗೆ ಪಿತೃದೋಷ ಇರುತ್ತೆ ಅವರ ಹಿಂದೆ ಇರ್ತಾರೆ. ನಮ್ಮ ಮಕ್ಳು ಹೀಗೆ ಮಾಡ್ತಾರೆ, ನಮ್ಗೆ ಅನುಕೂಲ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಯಾವ್ಯಾವುದೋ ರೂಪದಲ್ಲಿ ತಡೆಗಟ್ಟೋದು, ಸಮಸ್ಯೆಗಳಾಗೋದು ಇಂಥದ್ದು ಕೂಡ ಆಗ್ತಾ ಇರುತ್ತೆ. ಯಾಕೆಂದರೆ ನಮ್ಮನ್ನೊಂದ್ಸರಿ ನೋಡಲಿ, ನಮಗೆ ಬೇಕಾದ ಒಂದು ಸ್ವಲ್ಪ ಅನುಕೂಲ ಮಾಡಲಿ, ಆಮೇಲೆ ಅವರ ಆಶೀರ್ವಾದ ಮಾಡ್ತಾರೆ, ಒಳ್ಳೇದು ಮಾಡ್ತಾರೆ. ಹಾಗಾಗಿ ಅವರಿಗೂ ಕೂಡ ನಿಮ್ಮಿಂದ ಅಪೇಕ್ಷೆ ಇರುತ್ತೆ, ನಿಮ್ಮಿಂದ ಆ ಕಾರ್ಯಗಳೇನಾಗುತ್ತೆ ಅದರ ನಂತರದಲ್ಲಿ ಅವರ ಆಶೀರ್ವಾದದಿಂದನೂ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ. ಇದು ಲೆಕ್ಕಾಚಾರ. ಈಗ ಯಾರು ಸತ್ತೋಗಿರ್ತಾರೆ ಅವರಿಗೂ ಕೂಡ ಅನುಕೂಲ ಬೇಕು, ಅವರಿದ್ದಾಗ ಮಕ್ಳಿಗೆ ಸಂಪಾದನೆ ಮಾಡಿರ್ತಾರೆ, ಈಗ ಮಕ್ಳು ಯಾರು ಇರ್ತಾರೆ ಅವ್ರಿಗೆ ಮತ್ತೊಂದು ಮಕ್ಕಳು ಹುಡ್ತಾವೆ, ಈಗ ಅದೊಂದು ಚೈನ್ ಆಗಿರುತ್ತೆ. ಹಾಗಾಗಿ ಕುಟುಂಬದಲ್ಲಿ ಯಾರಿಗೆ ಪೂರ್ವಜನ್ಮದ ಕರ್ಮಗಳು ಬಾಕಿ ಇದೆ, ಎಲ್ಲರಿಗೂ ಇದ್ದೇ ಇರುತ್ತೆ. ಇವತ್ತು ಕಳೆದ್ರೆ ನಾಳೆ ಜೀವನದ್ದು ಇರುತ್ತೆ, ಲೆಕ್ಕಾಚಾರ ಇಲ್ಲದೆ ಯಾರು ಹುಟ್ಟೋದಿಲ್ಲ. ಲೆಕ್ಕಾಚಾರ ಮುಕ್ತು ಅಂತಂದರೆ ಒಂದು ಸಾವಾಗ್ತಾರೆ, ಇನ್ನೊಂದು ಮೋಕ್ಷ ಪಡ್ಕೋತಾರೆ. ಇದೆರಡು ವಿಧಾನ ಆಗುತ್ತೆ. ಇನ್ನೂ ಕೂಡ ಮುಂದಿನ ದಿನಗಳಿದೆ, ವರ್ಷಗಳಿದೆ ಅಂದಾಗ ಆ ಸಮಯಕ್ಕೆ ಬರ್ತಕ್ಕಂಥದ್ದನ್ನೆಲ್ಲ ಕೂಡ ಇರುತ್ತೆ. ಒಂದು ವೇಳೆ ಅದ್ಯಾವುದು ಕೂಡ ನನಗೆ ಬೇಡ, ನನಗೆ ಮುಂದಿನ ದಿನಗಳದ್ದೇನಿದೆ, ಮುಂದಿನ ತಿಂಗಳೇನಿದೆ, ಮುಂದಿನ ವರ್ಷಗಳದ್ದೇನಿದೆ, ಅದು ಕರ್ಮಗಳು ಬೇಡ, ಸುಕರ್ಮನೂ ಬೇಡ, ಕುಕರ್ಮನೂ ಬೇಡ ಅಂದರೆ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗ್ತಕ್ಕಂಥದ್ದು. ಇದ್ರ ಬಗ್ಗೆ ವಿಡಿಯೋ ಇದೆ, ಧ್ಯಾನದ ವಿಭಾಗಗಳಲ್ಲಿ ಹೇಳಿದ್ದೇನೆ. ಆ ವಿಷಯಗಳನ್ನು ಅವಲೋಕನ ಮಾಡಿ ನೋಡಿ ಚೆನ್ನಾಗಿ. ಕರ್ಮಾತೀತ ಅಂದರೆ ಯಾವುದೇ ಕರ್ಮಗಳನ್ನು ನೀವು ಮಾಡಿದ್ರು ಅದರಲ್ಲಿ ಯಾವುದೇ ಫಲಾಪೇಕ್ಷೆ ಇಲ್ಲ, ಒಳ್ಳೆಯದು ಇಲ್ಲ, ಕೆಟ್ಟದಿಲ್ಲ. ಒಳ್ಳೇದು ಬಂದರೂ ಅನುಭವಿಸ್ಬೇಕು, ಕೆಟ್ಟದ್ದು ಬಂದರೂ ಅನುಭವಿಸ್ಬೇಕು. ಆದರೆ ಅದಕ್ಕೆ ನಾನು ಒಳ್ಳೆ ಕಾರ್ಯವನ್ನು ಮಾಡಿದ್ದೀನಿ, ಅದು ನನಗೆ ಫಲ ಕೊಡುವಂಥ ದೇವರನ್ನು ಕೇಳಂಗಿಲ್ಲ. ಈಗ ಕೆಟ್ಟ ಕಾರ್ಯಗಳಾಗಿದೆ, ಅದು ನನಗೆ ನೋವಾಗಿದೆ, ಬೇರೆಯವ್ರಿಗೆ ಶಿಕ್ಷೆ ಕೊಡು ಅಂತ ನಾನು ಕೇಳಂಗಿಲ್ಲ. ಇಲ್ಲ ತನಗೆ ಏನಾದರೂ ನೋವಾಗಿದ್ರೆ ಅದು ನೋವಿಗೆ ಯಾರು ಹೊಣೆ, ಈ ಥರ ಏನೂ ಕೇಳಂಗಿಲ್ಲ. ಕರ್ಮಾತೀತ ಆಗ್ತಕ್ಕಂಥದ್ದು, ನೀವು ಕಾರ್ಯಗಳನ್ನು ಮಾತ್ರ ನಿಮಿತ್ತವಾಗಿ ಮಾಡ್ತಕ್ಕಂಥದ್ದು, ಕರ್ಮದ ಫಲಗಳೆಲ್ಲವನ್ನು ಕೂಡ ಭಗವಂತನಿಗೆ ಬಿಡ್ತಕ್ಕಂಥದ್ದು. ಅದಕ್ಕೂ ಅದರಲ್ಲಿ ಶುಭ ಕರ್ಮಗಳ ಫಲವು ಉತ್ಪನ್ನವಾಗಿರಲಿ ಅಥವಾ ದುಷ್ಕರ್ಮಗಳ ಫಲ ಉತ್ಪನ್ನವಾಗಿರಲಿ, ಅದು ನಿಮಗೆ ಸಂಬಂಧಪಟ್ಟಿಲ್ಲ. ಹೀಗೆ ಕರ್ಮಾತೀತವಾಗ್ತಕ್ಕಂಥದ್ದು. ಗುಣಾತೀತ ಅಂದರೆ ಸತ್ವಗುಣ, ರಜಗುಣ, ತಮೋಗುಣ. ನೀವು ಒಳ್ಳೆಯವರು ಅಲ್ಲ, ಕೆಟ್ಟವರು ಅಲ್ಲ, ಒಳ್ಳೆಯವರು ಕೆಟ್ಟವರು ಅಲ್ಲ, ದುಷ್ಟರು ಅಲ್ಲ, ಒಳ್ಳೆಯವರು ಅಲ್ಲ, ಈ ಎಲ್ಲ ಮೂರು ಗುಣಗಳಿಂದ ಮುಕ್ತವಾಗ್ತಕ್ಕಂಥದ್ದು ಇರಬೇಕು. ಭಾವಾತೀತ, ಯಾವುದೇ ಭಾವ ಇಲ್ಲ, ಅನುರಾಗ ಇಲ್ಲ, ದ್ವೇಷ ಇಲ್ಲ, ಮಾತ್ಸರ್ಯ ಇಲ್ಲ, ಯಾವ ಅಂಶಗಳು ಕೂಡ ಇಲ್ಲ. ಈ ರೀತಿಯಾಗಿ ಭಾವಗಳಲ್ಲಿ ಏನು ಇರ್ತಾರೆ ಅದರಿಂದ ನೀವು ಹೊರಗಾಗಬೇಕು. ಈ ರೀತಿ ಆಗಿ ನಿಮ್ಮ ಸಮಸ್ಯೆಗಳಾಗಿರಲಿ, ಕುಟುಂಬದ ಸಮಸ್ಯೆಗಳಾಗಿರಲಿ, ನಿಮ್ಮ ಪಿತೃಗಳ ಸಮಸ್ಯೆಗಳಾಗಿರಲಿ, ಯಾವುದೇ ಸಮಸ್ಯೆಗಳ ನಿವಾರಣೆಗೆ ನಾನು ಸಂಬಂಧಪಟ್ಟಂತೆ ಆ ಪೂರ್ವ ಜನ್ಮದ ಕರ್ಮಗಳೆಲ್ಲವನ್ನೂ ಕೂಡ ನಾನು ತೊಳೆದುಕೊಳ್ತೇನೆ, ನಾನು ತೊಳೀತೇನೆ ಅಂದರೆ ನಿಷ್ಠೆಯಿಂದ ಒಂದು ಸಂಕಲ್ಪವನ್ನು ಮಾಡಬೇಕು. ಉಚಿತ ಯೋಗ್ಯ ದಿನಗಳು, ಉಚಿತ ಅಂದರೆ ಒಂದು ಸಕಾರಾತ್ಮಕ ದಿನಗಳು, ಯುಗಾದಿ, ದೀಪಾವಳಿ ಅಥವಾ ನವರಾತ್ರಿ ಇಂಥ ಸಂದರ್ಭಗಳು, ದಸರಾ ಸಂದರ್ಭದಲ್ಲಿ ಏನು ಬರುತ್ತೆ ಅಂತಹ ಸಂದರ್ಭದಲ್ಲಿ, ಗೌರಿ ಗಣೇಶ ಹಬ್ಬ ಇತ್ಯಾದಿ ಯುಗಾದಿ ಹಬ್ಬಗಳಲ್ಲಿ ಇತ್ಯಾದಿ ಹಬ್ಬಗಳಲ್ಲಿ ವಿಶೇಷವಾಗಿ ಒಂದು ಶುಭ ದಿನಗಳು ಏನಾಗ್ತವೆ, ಹಾಗೆ ರಥಸಪ್ತಮಿ ದಿನ ಆಗಿರಬಹುದು, ಉತ್ತರ ದಕ್ಷಿಣಾಯನದಿಂದ ಸೂರ್ಯಯನಕ್ಕೆ ಪ್ರವೇಶವನ್ನು ಮಾಡ್ತಕ್ಕಂಥ ಸಂದರ್ಭ, ಸೂರ್ಯದೇವ ರಥಸಪ್ತಮಿ ದಿನ ಪ್ರವೇಶವನ್ನು ಮಾಡ್ತಕ್ಕಂತಹ ಸಂದರ್ಭ, ಅಂತಂಥ ಒಳ್ಳೊಳ್ಳೆ ಸಂದರ್ಭಗಳನ್ನು ನೀವು ಗಮನಿಸಬೇಕು. ಆ ಟೈಮಲ್ಲಿ ಶುದ್ಧ ಸಮಯ ಇರುತ್ತೆ, ಆಯುಧ ಪೂಜೆ ಇಂಥದ್ದೆಲ್ಲ, ವಿಜಯದಶಮಿ ಇದೆಲ್ಲ ನೀವು ಗಮನಿಸಬೇಕು. ಯಾವಾಗ ಇಂತಹ ಸಂದರ್ಭಗಳ ಸಮಯದಲ್ಲಿ ನಿಮಗೆ ಸಂಬಂಧಪಟ್ಟಂತೆ, ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಮತ್ತು ನಿಮ್ಮ ಪಿತೃಗಳಿಗೆ ಸಂಬಂಧಪಟ್ಟಂತೆ ಅದು ಶಾಪವೋ ಪಾಪವೋ ಎಂಥದ್ದಾರು ಆಗಿರಲಿ, ಅದೆಲ್ಲವನ್ನೂ ಕೂಡ ದೋಷವನ್ನು ತೊಳೆಯಲಿಕ್ಕೆ ನಾನು ಇಂದಿನಿಂದ ಕಾರ್ಯವನ್ನು ಮಾಡ್ತೇನೆ, ಕರ್ಮಾತೀತ ಗುಣಾತೀತ ಭಾವಾತೀತವಾಗಿರ್ತೇನೆ ಮತ್ತು ನನ್ನನ್ನು ಇಲ್ಲಿಂದ ನಾನು ಎಲ್ಲಿವರೆಗೆ ಇರ್ತೇನೆ ಅಲ್ಲಿವರೆಗೆ ಈ ಕಾಲದಲ್ಲಿದ್ದರೂ ಕೂಡ ನನ್ನನ್ನು ಕಾಲಾತೀತವನ್ನಾಗಿರಿಸಿ ಅಂತ ಹೇಳಿ ವರುಣದೇವನನ್ನು ಸಾಕ್ಷಿ ಮಾಡಿಕೊಂಡು ಸಮಸ್ತ ದೈವಶಕ್ತಿಗಳಲ್ಲಿ ನಿಮ್ಮ ಮನೆ ದೈವ, ಇಷ್ಟದೈವ, ಕುಲದೈವದಲ್ಲಿ ಅವರನ್ನು ಸಾಕ್ಷಿ ಮಾಡಿಕೊಂಡು ನೀವು ಸಂಕಲ್ಪ ತಗೋಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಕಾರ್ಯವನ್ನು ಮಾಡ್ತೇನೆ, ನನಗೆ ಕರ್ಮ ಫಲಗಳಲ್ಲಿ ಯಾವುದು ಕೂಡ ಮುಂದೆ ನೀವೇನು ಕರ್ಮಗಳನ್ನು ಮಾಡ್ತೀರ ಅದರಲ್ಲಿ ನನಗೆ ಸುಕರ್ಮ ಕುಕರ್ಮ ಫಲ ಎರಡೂ ಬೇಡ, ನಾನು ಕರ್ಮಾತೀತವಾಗಿರ್ತೇನೆ, ಆದರೆ ನನ್ನ ಸಕಾರಾತ್ಮಕವಾಗಿ ಸಲಹಿ ಸಾಕಿ ನನಗೆ ಭೌತಿಕ ಲೋಕದಲ್ಲೂ ಕಲ್ಯಾಣ ಅನುಕೂಲ ಜೀವನ ಮತ್ತು ಸೂಕ್ಷ್ಮ ಲೋಕದಲ್ಲೂ ಕೂಡ ಮುಂದಿನ ಆತ್ಮಕ್ಕೆ ಉತ್ತಮವಾದಂಥ ಪ್ರಗತಿಯನ್ನು ನೀಡಿ ಅಂತ ಈಗ ಯಾರು ಕಮೆಂಟ್ ಮಾಡಿದ್ದಾರೆ ಅವರಿಗೆ ಮಾತ್ರ ಅಲ್ಲ, ಎಷ್ಟು ಜನ ನೀವು ಈ ವಿಡಿಯೋವನ್ನು ನೋಡ್ತೀರಿ, ನೀವು ಎಲ್ಲರಿಗೂ ಕೂಡ ಈ ವಿಷಯಗಳು ಹೌದು. ಯಾರಿಗೆ ಅದನ್ನು ಬಯಸ್ತೀರಾ, ನೀವು ಇಲ್ಲೂ ಕೂಡ ಭೂಲೋಕದಲ್ಲೂ ಕೂಡ ಚೆನ್ನಾಗಿರಬೇಕು, ಇಲ್ಲಿ ಪ್ರವಾಸವನ್ನು ಮುಗಿಸ್ಕೊಂಡು ಮುಂದಕ್ಕೂ ಆತ್ಮ ಪ್ರಯಾಣವನ್ನು ನೀವು ಮಾಡಬೇಕು ಅಂತ ಏನು ಬಯಸ್ತೀರಾ ಅಂಥವರೆಲ್ಲರೂ ಕೂಡ ಇದೇ ರೀತಿಯಾಗಿ ಈ ಒಂದು ಸಂಕಲ್ಪ ತಗೊಳ್ಳಿ. ಹಿರಿಯರು ಸತ್ತೋಗಿರಲಿ ಅಥವಾ ನಿಮ್ಮ ಮಕ್ಕಳಾಗಿರಲಿ, ಮುಂದೆ ಬರುವವರಾಗಿರಲಿ, ಎಲ್ಲರೂ ಕೂಡ ಮನುಷ್ಯರೇ ಆಗಿರ್ತಾರೆ. ಆ ಸಂದರ್ಭದಲ್ಲಿ ಆ ರೀತಿಯಾದ ನಿಮಗೆ ಮನೋಭಾವ ಇದ್ದರೆ, ಅವ್ರನ್ನೆಲ್ಲ ಒಂದು ಸಮಸ್ಯೆಗಳಿಂದ ಹೊರತರಬೇಕು ಅನ್ನೋದೊಂದು ಇದ್ದರೆ, ನಿಮ್ಮ ಕುಟುಂಬದ ಶಾಪ ಪಾಪಗಳಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಕುಟುಂಬ ಸಮೇತ ನೀವು ಸಂಕಲ್ಪ ತಗೋಬೋದು. ನಿಮ್ಮ ಪೂರ್ವಜರು ಯಾರಿರ್ತಾರೆ, 3 ತಲೆಮಾರು, 5, 7 ತಲೆಮಾರುವರೆಗೆ ಅವ್ರಿಗೂ ಸೇರಿಸಿ ನೀವು ಸಂಕಲ್ಪ ತಗೋಬೋದು. ಹಾಗೆ ಇಲ್ಲ ನಮ್ಗೆ ಅವ್ರದ್ದೆಲ್ಲ ಏನು ಬೇಡ, ಬರೀ ನಾನು ನನ್ನ ಕಲ್ಯಾಣವನ್ನು ನಾನು ಮಾಡಿಕೊಂಡು ನಾನು ಇಲ್ಲಿಂದ ಹೋಗ್ತೇನೆ ಅಂತಂದರೆ, ಹೆಣ್ಣಿನ ಋಣ, ಮಣ್ಣಿನ ಋಣ, ಗುರುಗಳ ಋಣ, ಮಾತಾಪಿತೃಗಳ ಋಣ, ಈ ರೀತಿಯಾಗಿ ಋಣಗಳೇನಿರ್ತವೆ, ನೆಲದ ಋಣ ಏನಿರ್ತವೆ, ಈ ಋಣಗಳನ್ನು ಜೀವ ನೀವು ತೀರಿಸ್ಬೇಕಾಗತ್ತೆ. ನೀವು ಗಂಡಾಗಿದ್ದರೆ ಹೆಂಡ್ತಿ ಮಕ್ಕಳನ್ನ ಹೊಂದಿದ್ರೆ ಅವ್ರಿಗೆ ಸಂಬಂಧಪಟ್ಟಂಥ ಜವಾಬ್ದಾರಿ, ಹೆಣ್ಣಾಗಿದ್ದರೆ ಗಂಡ ಮಕ್ಳಿಗೆ ಸಂಬಂಧಪಟ್ಟಂಥ ಜವಾಬ್ದಾರಿ, ಅತ್ತೆ ಮಾವ ಇದ್ದರೆ ಅಪ್ಪ ಅಮ್ಮ ಇದ್ದರೆ ಅವರಿಗೆ ಸಂಬಂಧಪಟ್ಟಂಥ ಜವಾಬ್ದಾರಿ, ಈ ರೀತಿಯಾದಂಥ ಏಕವ್ಯಕ್ತಿ ಸಂಕಲ್ಪ ಕೂಡ ತಗೋಬೋದು. ಆದರೆ ನಿಮ್ಮ ಜವಾಬ್ದಾರಿ ಏನಿರುತ್ತೆ, ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಜವಾಬ್ದಾರಿಗಳು, ಋಣಗಳು, ಆ ಋಣಗಳನ್ನು ನೀವು ತೀರಿಸ್ಬೇಕು. ಆ ಋಣಗಳನ್ನು ತೀರಿಸ್ಲಿಕ್ಕೂ ಕೂಡ ನಾನು ಪೂಜೆ ಕೈಂಕರ್ಯಗಳನ್ನು ಮಾಡ್ತೇನೆ. ನಿಮ್ಮ ಇಷ್ಟದೈವ ಯಾರಿರ್ತಾರೆ ಅವರ ನಾಮಸ್ತೋತ್ರ, ಅವರ ನಾಮಾವಳಿಯನ್ನು ಹೇಳ್ತಕ್ಕಂಥದ್ದು, ಸ್ತೋತ್ರಗಳನ್ನು ಹೇಳ್ತಕ್ಕಂಥದ್ದು, ಪೂಜೆಯನ್ನು ಮಾಡ್ತಕ್ಕಂಥದ್ದು, ದಿನ ನಿತ್ಯ ಒಂದು ಸಾಧನೆಯಲ್ಲಿ ನೀವು ತೊಡಗಬೇಕು. ಆ ರೀತಿಯಾಗಿ ಭಗವಂತನ ಸ್ಮರಣೆ, ನಿಮ್ಮ ಇಷ್ಟದೈವ ಶಿವಪ್ಪ ಅಂತ ಅಂದ್ಕೊಳ್ಳಿ, ಓಂ ನಮಃ ಶಿವಾಯ ಶುದ್ಧ ಆಚರಣೆಯನ್ನು ಮಾಡಿಕೊಂಡು ಯಮ ನಿಯಮಾದಿಗಳ ಜೊತೆಗೆ ಶುದ್ಧ ಆಚರಣೆಯೊಂದಿಗೆ ಆಹಾರ, ಸಾತ್ವಿಕ ಆಹಾರ ಸೇವನೆಯನ್ನು ನೀವು ಮಾಡಿಕೊಂಡು ನಿಯಮಾದಿಗಳೊಂದಿಗೆ ನೀವು ಆಚರಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರಿ ಅಂದರೆ ಸಂಪೂರ್ಣವಾಗಿ ಪೂರ್ವಜನ್ಮದ ಎಷ್ಟೆಷ್ಟಿರುತ್ತೆ ಮುಕ್ತಿಗೆ ಸಾಧನ ಆಗ್ಬಿಡುತ್ತೆ. ಮುಕ್ತಿ ಅಂತಂದರೆ ಭಯಪಟ್ಕೋಬೇಡಿ, ದೇಹ ಕಳ್ಕೊಂಡ್ಮೇಲೆ ಆತ್ಮ ಭಗವಂತನಲ್ಲಿ ಲೀನ ಆಗ್ಬಿಡುತ್ತೆ ಅಂತ ಆ ರೀತಿಯಾಗಿಲ್ಲ. ಸಾಯುಜ್ಯ, ಸಾಮೀಪ್ಯ, ಸಾನ್ನಿಧ್ಯ, ಈ ರೀತಿಯಾಗಿ ಇನ್ನೂ ಹಲವಾರು ರೀತಿಯಾದಂಥ ಮುಕ್ತಿಗಳಿದ್ದಾವೆ. ಬೇರೆ ಬೇರೆ ಲೋಕಗಳಿಗೆ ಹೋಗ್ಬೋದು, ಬೇರೆ ಬೇರೆ ತತ್ವಗಳಲ್ಲಿ ಜನ್ಮವನ್ನು ಪಡಿಬೋದು ಮತ್ತು ಶಿವಪ್ಪನ ಸಂಗಡ ಕೂಡ ಜೊತೆಯಲ್ಲೇ ಇರ್ಬೋದು. ಅಥವಾ ದೈವಿಕ ಶಕ್ತಿಯಾಗಿ ನಿಮಗೂ ಕಾರ್ಯಗಳನ್ನು ನೀವು ಒಪ್ಕೊಂಡ್ರೆ, ಆ ನಿಯೋಜನೆ ಮಾಡಿದ್ರೆ ಅಂಥ ಕಾರ್ಯಗಳನ್ನು ಮಾಡಲಿಕ್ಕೂ ಕೂಡ ನೀವು ಪ್ರಶಸ್ತವಾಗ್ತೀರ. ಅಂದರೆ ಕಾರ್ಯ ಮಾಡಲಿಕ್ಕೆ ಅನುಕೂಲ ಇರುತ್ತೆ. ಹಾಗೆ ಅನ್ಯ ಲೋಕಗಳಿಗೆ ಸಾಕ್ತಕ್ಕಂಥದ್ದು, ನಿಮ್ಮ ಇಷ್ಟಿಷ್ಟ ದೈವಗಳು ಯಾರು ಇರ್ತಾರೆ ಆ ಲೋಕಗಳಿಗೆ ಹೋಗ್ತಕ್ಕಂಥದ್ದು, ಇದೆಲ್ಲ ಅವಕಾಶ ಇರುತ್ತೆ. ಮುಕ್ತಿ ಅಂತಂದರೆ ಸತ್ತೋಗೋದು ಅಂತ ಅಲ್ಲ. ದೇಹವನ್ನು ಈ ಭೂಮಿಗೆ ಸಂಬಂಧಪಟ್ಟಂತೆ ಪುನರಪಿ ಜನನ ಪುನರಪಿ ಮರಣಂನಿಂದ ಮುಕ್ತ ಆಗ್ತಕ್ಕಂಥದ್ದು. ಆದರೆ ಆತ್ಮ ಇರುತ್ತೆ, ಆ ಆತ್ಮಕ್ಕೆ ಆವರಣ ಜೀವಾತ್ಮ ಇರುತ್ತೆ. ಅದನ್ನು ಶುದ್ಧಗೊಳಿಸ್ಕೊಂಡು ನಿಮ್ಗೆ ಯಾವ ಲೋಕಕ್ಕೆ ಬೇಕು, ಯಾವ ತತ್ವದಲ್ಲಿ ಯಾವ ಜನ್ಮ ಬೇಕು, ಬೇಕಾದಷ್ಟು ಲೋಕಗಳಿದ್ದಾವೆ. ಅಲ್ಲಿ ಇನ್ನೂ ಕೂಡ ಆ ಲೋಕಗಳಿಗೆ ಸಾಕ್ತಕ್ಕಂಥ ತರಬೇತಿಯನ್ನು ಪಡೆದ ತರಬೇತಿ ಕೇಂದ್ರಗಳಿದ್ದಾವೆ, ಪೂರ್ವಜರಿದ್ದಾರೆ, ಸಕಾರಾತ್ಮಕ ಶಕ್ತಿಗಳಿದ್ದಾವೆ. ಅಲ್ಲೂ ಕೂಡ ಅರಮನೆಗಳಾಗಿ ಆವರಣಗಳಿದ್ದಾವೆ, ಅರಮನೆಯ ರೀತಿಯಾಗಿ ವಾತಾವರಣ ಇದೆ. ಅಲ್ಲೆಲ್ಲ ಕೂಡ ಒಂದೊಂದು ವಿಭಾಗಕ್ಕೆ ಸಂಬಂಧಪಟ್ಟಂಥ ಒಂದೊಂದು ತರಬೇತಿ ಇರುತ್ತೆ. ಅಲ್ಲಿ ತರಬೇತಿಯನ್ನು ಪಡ್ಕೊಂಡು ನೀವು ಮುಂದಕ್ಕೆ ಯಾವ ಲೋಕಗಳಿಗೆ ಹೋಗ್ತೀರೋ ಅದಕ್ಕೆ ಸಂಬಂಧಪಟ್ಟಂತೆ ಆಯ್ಕೆ ಮಾಡ್ಕೊಂಡು ಹೋಗ್ಬೋದು. ಆದರೆ ಈ ರೀತಿಯಾದಂಥ ಹುಟ್ಟು ಸಾವು, ದೇಹದಲ್ಲಿ ರೋಗ ರುಜಿನಿ, ದುಃಖ, ಸಾವು, ಸಂಕಟ, ನೋವು, ಬಾಧೆ, ಭಾವನೆಗಳಿಗೆ ಒಳಗಾಗ್ತಕ್ಕಂಥ ಭವಬಂಧನ, ಈ ಥರದ್ದು ಯಾವುದೂ ಇರೋದಿಲ್ಲ. ಈ ರೀತಿಯಾಗಿ ತಿಳ್ಕೊಬೇಕು. ಮುಕ್ತಿ ಅಂತ ಅಂದರೆ ಭಯ ಪಡ್ಕೋಬಾರ್ದು. ಈಗ ವಿಷಯಕ್ಕೆ ಬರೋಣ. ಇಲ್ಲಿ ವಿಷಯವನ್ನು ನಾವು ನೋಡೋದಾದ್ರೆ ಏನು, ಯಾವಾಗ ನೀವು ಆ ರೀತಿಯಾಗಿ ಕರ್ಮಗಳನ್ನು ಕಳೀಲಿಕ್ಕೆ ಕಾರ್ಯವನ್ನು ಮಾಡ್ತೀರಾ, ಕರ್ಮಾತೀತ ಗುಣಾತೀತ ಭಾವಾತೀತವಾಗ್ತೀರಾ, ಅಂಥ ಸಂದರ್ಭದಲ್ಲಿ ಭಗವಂತನನ್ನು ನೀವು ಪ್ರಾರ್ಥನೆಯನ್ನು ಮಾಡಿದ್ರೆ, ನಿತ್ಯ ಮಂತ್ರ ಜಪಗಳನ್ನು ಮಾಡ್ತಾ, ಅದಕ್ಕೆ ಎಷ್ಟೆಷ್ಟಾರು ಫಲ ಕೊಡಲಿ ಅವರು, ಆದರೆ ನಿಮ್ಮ ಪೂರ್ವ ಜನ್ಮದ್ದು ಎಲ್ಲ ಕೂಡ ತೊಳಿಬೇಕು, ಬಾಧೆ ಆಗಬಾರ್ದು, ದೇಹಕ್ಕಾನಿ ಆಗಬಾರ್ದು. ಇದಕ್ಕಿರ್ತಕ್ಕಂಥದ್ದು ಒಂದೇ. ಇಲ್ಲ ನಾನು ಇದನ್ನು ಆಚರಣೆ ಮಾಡಿಕೊಂಡು ಎಲ್ಲ ಜನ ನಡ್ಕೋತಾರಲ್ಲ ಹಾಗೆ ಮೋಜು ಮಸ್ತಿ ಮಾಡ್ಕೊಂಡು ಜೀವನದಲ್ಲಿ ಚೆನ್ನಾಗಿರಬೇಕು, ಇದು ಚೆನ್ನಾಗಿರೋದಲ್ಲ. ಮೋಜು ಮಸ್ತಿ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ನೀವು ಸುಖಕರವಾಗಿರಬೇಕು, ಆನಂದದಾಯಕವಾಗಿರಬೇಕು, ಪರಮಾನಂದದ ಸ್ಥಿತಿನಲ್ಲಿರಬೇಕು. ಅದು ಬಿಟ್ಟು ಮೋಜು ಮಸ್ತಿ, ಅದರಲ್ಲಿ ಯಾವುದು ನಿಯಮ ಇಲ್ಲ, ಯಾವುದು ಸಕಾರಾತ್ಮಕತೆ ಇಲ್ಲ, ಯಾವುದು ಒಂದು ಶುದ್ಧ ದೇಹಕ್ಕೆ ಒಂದು ಶುದ್ಧತೆಯನ್ನು ಕೊಡಲ್ಲ, ಮನಸ್ಸಿಗೆ ಶುದ್ಧತೆಯನ್ನು ಕೊಡಲ್ಲ, ಜೀವಕ್ಕೆ ಶುದ್ಧತೆ ಕೊಡಲ್ಲ, ಆತ್ಮಕ್ಕೆ ಶುದ್ಧತೆ ಕೊಡಲ್ಲ, ಜೀವನಕ್ಕೆ ಶುದ್ಧತೆ ಕೊಡಲ್ಲ. ಅಂತಹ ಯಾವುದೇ ಕಲೆ ಮನೋರಂಜನೆಗಳು ಹಾನಿಕಾರಕ, ಅದು ವಿಷದಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಜೀವನದಲ್ಲಿ ನಾನು ಸಕಾರಾತ್ಮಕವಾಗಿರ್ತೇನೆ, ಇರಬೇಕು ಅನ್ನುವ ಭಾವದಲ್ಲಿ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಹಜವಾದಂಥ ಶುದ್ಧ ಜೀವನದ ಆಚರಣೆಯನ್ನು, ಆನಂದಪೂರ್ಣಕವಾದಂಥ ಆಚರಣೆಯನ್ನು ಕೊಡಿ, ನಮಗೆ ಜೀವನವನ್ನು ಕೊಡಿ ಅಂತ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವಶ್ಯವಾಗಿ ಆ ರೀತಿಯ ಕಾರ್ಯವನ್ನು ಮಾಡ್ಬೋದು. ನಿಮಗೋಸ್ಕರ ಸಂಕಲ್ಪ ಮಾಡ್ಬೋದು, ಇಲ್ಲ ನಿಮ್ಮ ಕುಟುಂಬದವರಿದ್ದರೆ ಅವರಿಗೋಸ್ಕರ ಸಂಕಲ್ಪ ಮಾಡ್ಬೋದು, ಹಾಗೆ ನಿಮ್ಮ ಪಿತೃಗಳಿದ್ರೆ ಅವರ ಸಂಕಲ್ಪ ಅವರಿಗೋಸ್ಕರ ಮಾಡ್ಬೋದು. ಈಗ ದೋಷ ಪಾಪಗಳೇನಿರುತ್ತೆ ನಮ್ಮ ಪಿತೃಗಳ ಅಥವಾ ಕುಟುಂಬದವರು ಯಾರಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಂತೆ ಅವ್ರಿಗೂ ಕೂಡ ಒಳಿತಾಗಲಿ, ಅವರು ಕೂಡ ಉದ್ಧಾರ ಆಗಲಿ ಅಂದರೆ ಅವರು ಎಚ್ಚೆತ್ಕೊಳ್ಳಿ ಅಂತನಾದರೂ ನೀವು ಪ್ರಾರ್ಥನೆ ಮಾಡ್ಬೋದು. ಏಕೆಂದರೆ ಆತ್ಮ ಹಾವಳಿ ಇತ್ಯಾದಿ, ಪಾಪ ಶಾಪ, ಅವ್ರ ದೋಷ ಇತ್ಯಾದಿ ಇದೆಲ್ಲ ಇರುತ್ತೆ. ಅದರ ಜೀವಾತ್ಮವನ್ನು ಜಾಗೃತಗೊಳಿಸಿ ಅವರವ್ರ ಕಲ್ಯಾಣಕ್ಕೂ ಕೂಡ ಅವರು ಪ್ರಯತ್ನ ಮಾಡಲಿ ಅಂತೇಳಿ ನಿಮ್ಮ ಕುಟುಂಬದವರಿಗೆ ಸಂಕಲ್ಪ ಮಾಡ್ಕೊಂಡು ನೀವು ಕಾರ್ಯ ಮಾಡ್ಬೋದು. ನಿಮ್ಮ ಪೂರ್ವಜರಿಗೂ ಕೂಡ ಅದು ಜವಾಬ್ದಾರಿ ಇರುತ್ತೆ. ಪಿತೃಗಳು ನಿಮ್ಮಿಂದ ಅಪೇಕ್ಷೆಯನ್ನು ಪಟ್ಟಂಥದಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡ್ತಕ್ಕಂಥದ್ದು, ಅವರಿಗೆ ಸಂಬಂಧಪಟ್ಟಂಥ ಆಚರಣೆಯನ್ನು ಮಾಡ್ಬೋದು. ಕೇವಲ ಸ್ವಾರ್ಥಿ ಆಗ್ತಕ್ಕಂಥದ್ದು ಉತ್ತಮ ಅಲ್ಲ. ಪೂರ್ವಜರಿರುವ ಕಾರಣ ಮನೆ, ಕುಟುಂಬ, ದೇಹ, ಜೀವನ, ಒಂದು ಬದುಕು ಎಂಬತಕ್ಕಂಥದ್ದು ಲಭ್ಯ ಆಗಿರುತ್ತೆ. ನಾವು ಸಿಕ್ಕಿದ ಮಾತ್ರಕ್ಕೆ ನಾನು ಮಾತ್ರ ಚೆನ್ನಾಗಿರ್ತೀನಿ ಎಂಬತಕ್ಕಂಥದ್ದು ಸ್ವಾರ್ಥ ಭಾವ. ಆ ಸ್ವಾರ್ಥದಲ್ಲಿ ಆಧ್ಯಾತ್ಮಿಕ ಅನುಕೂಲ ಲಭ್ಯ ಆಗೋದಿಲ್ಲ. ಹಾಗಾಗಿ ಅನ್ಯ ನಿಮ್ಮ ಪೂರ್ವಜರಿಗೂ ಕೂಡ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಅವ್ರಿಗೂ ಕೂಡ ಕಷ್ಟದಲ್ಲಿ ಏನಾದ್ರು ಇದ್ದರೆ ಅವರ ಕಲ್ಯಾಣಕ್ಕೂ ಕೂಡ ನೀವು ಕಾರ್ಯವನ್ನು ಮಾಡಬೇಕು. ಅವರ ಆತ್ಮ ಪ್ರಗತಿಯಾಗಲಿ, ಸಕಾರಾತ್ಮಕ ಲೋಕಗಳಿಗೆ ಸಾಗಲಿ, ಈ ಒಂದು ಮನೋಭಾವದಲ್ಲಿ ಭಗವಂತನನ್ನು ಪ್ರಾರ್ಥನೆಯನ್ನು ಮಾಡಬೇಕು. ನಿತ್ಯ ನೀವು ಮಂತ್ರ ಜಪತಪಗಳನ್ನು ಆಚರಣೆಯನ್ನು ಮಾಡಿಕೊಂಡು, ಇದು ಮಸ್ಟ್ ಆ್ಯಂಡ್ should, ಇದು ನಿತ್ಯ. ಯಾವುದು ನಿತ್ಯ? ನೀವು ಹಿಂದಿಂದೆಲ್ಲ ನಾನು ಕಳ್ಕೋಬೇಕು ಅಂತ ಅಂದರೆ ನಿತ್ಯವೂ ಮಂತ್ರ ಜಪಗಳನ್ನು ಮಾಡಬೇಕು. ನಿಮ್ಮ ಇಷ್ಟ ದೈವದಲ್ಲಿ ಮಂತ್ರ ಜಪ ಒಂದು ಕನಿಷ್ಠ ಒಂದು ಅರ್ಧ ಗಂಟೆ, ಆದರೆ ನಿಮ್ಗೆ ಸಾಧ್ಯ ಆದರೆ ನಿಮ್ಮ ಶರೀರ ಸಪೋರ್ಟ್ ಮಾಡಿದ್ರೆ 1 ಗಂಟೆ ಈ ರೀತಿಯಾಗಿ ಮಾಡಿದ್ರೆ ಹೆಚ್ಚೆಚ್ಚು ನೀವು ಹೇಗೆ ಜಪ ಮಾಡ್ತೀರೋ ಅಷ್ಟು ಪರಿಣಾಮಕಾರಿಯಾಗಿ ರಿಸಲ್ಟ್ ಸಿಗುತ್ತೆ. ಅಂದರೆ ನೀವು ಇವತ್ತಿ ಕೇಳಿದ್ರೆ ನಿಮಗೆ ಮೇಲ್ಗಡೆಯಿಂದ ವಜ್ರದ ಹರಳು, ಮುತ್ತಿನ ಹರಳು ಈ ರೀತಿಯಾಗಿ ಹಣದ ಹೊಳೆ ಈ ರೀತಿಯಾಗಿ ಉದುರು ಬಿಡುತ್ತೆ ಅಂತ ಅಲ್ಲ. ನಿಮ್ಮ ಪೂರ್ವದಲ್ಲೆಲ್ಲ ಏನೇನಿರುತ್ತೆ, ಈಗ ನಾಳೆ ಈಗ ಒಬ್ಬ ಮನುಷ್ಯ ಇನ್ನೊಂದು ಮುಂದಿನ ವರ್ಷ ಬಿಟ್ಟು ಸಾಯ್ತಾನೆ, ಇನ್ನೊಂದು ಸ್ವಲ್ಪ ದಿವಸ ನಿಮ್ಮ ಕುಟುಂಬದಲ್ಲಿ ಸಾಯ್ತಾರೆ, ಆಸ್ತಿ ಹೋಗುತ್ತೆ, ನಾವು ಈ ಥರದಲ್ಲೆಲ್ಲ ದೋಷಗಳಿರ್ತಾ ಅವನ್ನೆಲ್ಲ ತೊಳಿತಾರೆ. ಅವೆಲ್ಲ ಒಂದೊಂದು ನೀವೆಷ್ಟು ಪ್ರಯತ್ನ ಮಾಡ್ತಾರೆ ಅಷ್ಟೆಷ್ಟೆಲ್ಲ ಹಿಂದಿಂದ ತುಳ್ಕೊಬರ್ತಾರೆ. ಅದನ್ನು ನೀವು ಗಮನ ಇರಬೇಕು. ಫಲಾಪೇಕ್ಷೆ ಇಟ್ಕೋಬಾರ್ದು ಯಾವುದು, ಅವ್ರು ಹೇಗೆ ಮಾಡ್ತಾರೆ ಅವ್ರು ಮಾಡ್ತಾರೆ ಭಗವಂತ. ಆದರೆ ನಿಮ್ಮ ನಿತ್ಯ ಕಾರ್ಯ ಕಾಯಕ ಎಂಬತಕ್ಕಂಥದ್ದೇನಿದೆ ಅದು ನಿಷ್ಠೆಯಿಂದ ನಡಿಬೇಕು, ಯಾವುದೇ ಫಲಾಪೇಕ್ಷೆ ಇಲ್ಲದೆ. ಹೇಳೋದು, ಪೂಜೆ ಮಾಡೋದು, ಶಾಂತವಾಗಿ ಸುಮ್ಮನಿರೋದು, ನಿತ್ಯದ ಜವಾಬ್ದಾರಿ ಕಾರ್ಯಗಳನ್ನು ನಿರ್ವಹಿಸ್ತಕ್ಕಂಥದ್ದು. ಈ ರೀತಿಯಾಗಿ ಮಾಡಿದ್ರೆ ಈ ಭೂಲೋಕದಲ್ಲಿ ಭೌತಿಕ ಜೀವನ ಕೂಡ ಚೆನ್ನಾಗಿರುತ್ತೆ, ಆಧ್ಯಾತ್ಮಿಕ ಜೀವನ ಕೂಡ ಚೆನ್ನಾಗಿರುತ್ತೆ. ಇಲ್ಲ ನಾನು ಈ ಥರದಲ್ಲೆಲ್ಲ ಮಾಡ್ತಾ ಇದ್ದೀನಿ, ನಾನು ಏನು ಬೇಕಾದ್ರೂ ಮಾಡ್ಬೋದು, ಮನಸ್ಸಿಗೆ ಬಂದಾಗ ತೋಚ್ದಾಗ ಮಾಡ್ಬೋದು, ಆ ರೀತಿಯಾಗಿ ನಿಯಮ ಬಾಹಿರವಾಗಿ ನಡ್ಕೊಳ್ತಕ್ಕಂಥದ್ದು ಇರೋದಿಲ್ಲ. ನಿಯಮಬದ್ಧವಾಗಿ, ಕ್ರಮಬದ್ಧವಾಗಿ, ಧಾರ್ಮಿಕವಾಗಿ, ನ್ಯಾಯಯುತವಾದಂತಹ ನಡೆನುಡಿ ಆಚರಣೆಗಳನ್ನು ಅನುಸರಿಸಿ ನಡಿಬೇಕಾಗುತ್ತೆ. ಈ ರೀತಿಯಾಗಿ ನಡೆಯೋದ್ರಿಂದ ಪೂರ್ವಜನ್ಮದ ನಿಮ್ಮದು ಮಾತ್ರ ಅಲ್ಲ, ನಿಮ್ಮ ಕುಟುಂಬದ್ದು ತೊಳಿಬೋದು, ಹಾಗೆಯೇ ನಿಮ್ಮ ಪೂರ್ವಜರದ್ದು ಒಂದು ಕರ್ಮಫಲ ಏನಿರ್ತವೆ ಇಲ್ಲದ ಅದು ತೊಳಿಬೋದು. ಇಲ್ಲ ನನಗೋಸ್ಕರ ನಾನು ಕಾರ್ಯ ಮಾಡ್ತೀನಿ ಅಂದರೆ ಅವಶ್ಯವಾಗಿ ಮಾಡ್ಬೋದು. ಆದರೆ ಋಣಗಳೇನಿರುತ್ತೆ ಭೂಮಿ ಮೇಲಿಂದ ನಿಮ್ಗೆ ಮುಕ್ತ ಆಗಲಿಕ್ಕೆ ಆ ಋಣ ಬಾಧೆಗಳನ್ನು ಕೂಡ ಕಳೆಯಪ್ಪ ಭಗವಂತ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಿತ್ಯ ಕಾರ್ಯವನ್ನು ನೀವು ಮಾಡಬೇಕಾಗತ್ತೆ. ಇದರಿಂದ ಕರ್ಮಾತೀತ, ಗುಣಾತೀತ, ಭಾವಾತೀತವಾದರೆ ಕಾಲಾತೀತವಾಗಿಯೂ ಕೂಡ ಜೀವನ ಪ್ರಾಪ್ತಿಗೊಳಿಸ್ಕೋಬೋದು. ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೋಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.